ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಏನ ಒಂದು ಸ್ಪೆಷಲ್ ಇಲ್ಲ.
ಏನು ಸ್ಪೆಷಲ್?
ಇದು ಏನಂತಾರೆ, ಸಜ್ಜಿ ರೊಟ್ಟಿ ಮತ್ತು ಪುಂಡಿ ಪಲ್ಯ.
ಪುಂಡಿ ಪಲ್ಯ.
ಇದೆ.
ಪಲ್ಯ ಕುದಿಯಾಕತ್ತೈತ್ರಿ. ಇದೆಲ್ಲ ರೀಲ್ಸಿಗೆ ಅದ್ರಾಗ ಮಾಡೀವಿ ಕ್ಲಿಪ್ಪಿಂಗ್ನಾಗ. ಈಗ ರೈಸ್ ರೆಡಿ ಆಗೈತಿ. ಅಲ್ಲಿ ಬಂಡಿ ಹಾಕ್ಯಾರ. ಇದನ್ನ ಅಷ್ಟನ್ನು ಹಾಕಿಟ್ಟು.
ಇಲ್ಲಿ ಮೆಣಸಿನ್ಕಾಯಿ ಕರ್ದಾರೆ. ಇಲ್ಲಿ ಬುಡಕ ಏನದ, ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಒಗ್ಗರಣೆ ಕೊಟ್ರ. ಬರ್ರಿ, ನೀರು ಬಂದಿದ್ದೀವ್ರಿ ಇವತ್ತು. ನಮ್ಮ ಮಮ್ಮಿಯಾರು ಅಷ್ಟು ನೀರು ತುಂಬ್ಸ್ಯಾರ್ರಿ. ಇಲ್ಲ, ಪಾತ್ರೆ ತಿಕ್ಕಿದ್ದೀವಿ ರೀ. ಎಲ್ಲ ಅಷ್ಟು ಮಾಡ್ಬೇಕಂತ ತಯಾರಿ ಮಾಡ್ಕೊಳಕತ್ತಿದ್ದೀವಿ ರೀ. ನೀರು ಬಂದವ್ರಿ. ಈ ಕಡೆ ನಮ್ಮ ತಂಗಿ ಕುಂತ. ಮತ್ತು ಹಂಗೆ ನಮ್ಮ ಮಮ್ಮಿಯಾರು ಅಷ್ಟು ನೀರು ತುಂಬಿಸಿದ್ರಿ. ಅಷ್ಟು ಎಲ್ಲ ನೀರು ತುಂಬಿಸಿ ಮತ್ತು ನಮಗಾಗ ನೀರನ್ನು ಹೋಗ್ಯಾವ್ರಿ. ಈಗ ಬಂದು ಆಗಲೇ ಬಟ್ಟೆ ಎಲ್ಲ ತೊಳ್ದಾಕೈತಿ ಮತ್ತು ಮ್ಯಾಟನ್ನು ತೊಳ್ದಾಕೈತ್ರಿ. ಇಲ್ಲೆಲ್ಲ ನೀರು ಹಿಡ್ದ ನಮ್ಮ ತಂಗಿ. ಬಿಸಿಲು ಐತ್ರಿ ಇವತ್ತು ಹೊರಗೆ. ನೀರು ಬಂದಿದ್ರಿ ಇವತ್ತು ಎಲ್ಲರೂ. ಇನ್ನು ಪೈಪ್ ಇಲ್ಲೇ ಐತ್ರಿ, ಒಳಗೆ ಇಡ್ಬೇಕು ಇದನ್ನು. ನೀರು ಅಷ್ಟು ತುಂಬಿಸೈತಿ ನೋಡ್ರಿ. ಮಮ್ಮಿ, ರೊಟ್ಟಿ ಮಾಡಕ್ಕೆ ಎಟ್ನಾದಾಕತ್ತೀಯ? ಅಷ್ಟು ಕಷ್ಟ ಅಲ್ಲವ ರೀಲ್ಸ್ ಮಾಡೋದು.
ತಾಳಿನ.
ಇವತ್ತು ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ.
ಕಷ್ಟ ಆದ್ರೆ ಮಾಡಲೇಬೇಕು.
ಮಾಡಕತ್ತಾರೆ ನಮ್ಮ ಮಮ್ಮಿ. ನೋಡೋರಿಗೆ
ಈಜಿ ಅನ್ಸುತ್ತಾ?
ಹ್ಞೂ, ಒಳ್ಳೆಯವ್ರು ಅನ್ಕಂತಾರ, ಕಷ್ಟಪಟ್ಟು ಮಾಡ್ಯಾರಲ್ಲ ಅಂತ. ಆದ್ರೆ ಇರ್ತಾರಲ್ಲ ಒಬ್ಬೊಬ್ರು.
ಇರಲಿ, ಅವ್ರಿಗೆ ಏನು ಮಾಡಕ್ಕೆ.
ನಾವಿಷ್ಟು ತಾಸು ತೊಗೊಂಡು, ತ್ರಾಸು ತೊಗೊಂಡು, ಇಷ್ಟು ಟೈಮ್ ತೊಗೊಂಡು ಮಾಡಿದ್ರೆ ಅವ್ರು ಒಂದೇ ನಿಮಿಷ ಆ ಥರ ಎಲ್ಲ ಕಮೆಂಟ್ ಹಾಕ್ತಾರೆ.
ಬಂದ್ ಮಾಡು.
ನೋಡ್ರಿ, ಈಗ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಉಣ್ಣಾಕ ಕುಂತೀನಿ ರೀ. ಉಣ್ಣಾಕ ಎಲ್ಲರೂ ಬರ್ರಿ. ನೋಡ್ರಿ, ಇಲ್ಲೇ ಸಜ್ಜಿ ರೊಟ್ಟಿ ಎಲ್ಲ ಹಚ್ಚಿ ಮಾಡಿದ್ದು. ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ, ಕರದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಳ್ಳಾಗಡ್ಡಿ ಎಲ್ಲ ಊಟ ಮಾಡಕ್ಕೆ ನಮ್ಮ ಮನೆಗೆ ಬರ್ರಿ. ನಮ್ಮ ಮಮ್ಮಿಯಾರು ಬಿಸಿ ಬಿಸಿ ಸಜ್ಜಿ ರೊಟ್ಟಿ ಮಾಡಿಕೊಡಕ್ತಾರೆ ನಮಗೆ. ಟೇಸ್ಟ್ ಹೆಂಗಾಗ್ಯದ ಸುಪ್ರು? ಬರ್ರಿ, ನಾವು ಟೇಸ್ಟ್ ಮಾಡೋಣ.
ಇವು ಏರಾಗಿ ಬೆನಸ್ಬೇಕಂತ್ರಿ. ಪುಂಡಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ. ಈ ಊಟ ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯಾರು ಮಾಡಿಕೊಡ್ತಾರ.
ನಮ್ಮ ಮಮ್ಮಿಯಾರು ಇವತ್ತು ಯಾವ ಅವತಾರದಾಗ ಅದಾರ ನೋಡ್ರಿ.
ನೋಡ್ರಿ.
ನಮ್ಮ ಮಮ್ಮಿಯಾರು ಇವತ್ತು ಯಾವ ಅವತಾರದಾಗ ಅದಾರ ನೋಡ್ರಿ.
ನಮ್ಮ ಮಮ್ಮಿಯಾರು ಇವತ್ತು ಯಾವ ಥರ ತೆಗ್ದಾರ ನೋಡ್ರಿ.
ಹೆಸರು ಸ್ಟೈಲ್.
ಫಸ್ಟ್ ಹೆಸರುಗೆಲ್ಲ ಹೆಂಗೆ ಇರ್ತಿದ್ದೆ ಅಲ್ಲ ಮಮ್ಮಿ ನೀನು?
ಹಾಂ, ಮತ್ತೆ ಇಲ್ಲಿ ಬಂದಿದ್ದೇನೆ ಚೇಂಜ್ ನಾನು.
ಹಂಗ.
ಎಲ್ಲಿ ಹೋದ್ರೆ ಇಟ್ಟು ನಾನು ಚೇಂಜ್ ಆಗಲ್ಲ. ಸಾಕ, ಕಟ್ ಮಾಡಿ.
ಈಗ ನೋಡ್ರಿ, ಸಾಯಂಕಾಲ ಆಗೈತಿ. ನಮ್ಮ ಮಮ್ಮಿಯರು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಕ್ಕೆ ಮೆಣ್ಸಿನ್ಕಾಯಿ ಹುರಿಯಕತ್ತಾರ ರೀ. ಟಮಾಟೆ ಹಣ್ಣನ್ನ ಹೆಚ್ಚಾಕಿ ಹುರಿಯಕತ್ತಾರ ನೋಡ್ರಿ. ರೊಟ್ಟಿ ಮಾಡ್ಯಾರ ಇಲ್ಲಿ. ಈಗ ಮಿಕ್ಸಿ ಹಾಕ್ಬೇಕ್ರಿ ಇದನ್ನು. ಎಣ್ಣೆ ಹಾಕಿ ಹುರ್ದಾರ್ರಿ. ಇಷ್ಟು ಇಷ್ಟು ರೊಟ್ಟಿ ಮಾಡ್ಯಾರಿ. ಸಜ್ಜೆ ರೊಟ್ಟಿ ಎಳ್ಳಚ್ಚಿ ಮಾಡ್ಯಾರಿ.
ಯಾರು ಇದ್ರು?
ಅಜ್ಜನ ಕೊಡ.
ಹೌದಾ? ಏನಾರ ಅಂದೇನು?
ಏನಂಗಿಲ್ಲ. ಈಗ ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಕರಿಬೇವು ಹಾಕಿದ್ರಿ. ಈಗ ಉಪ್ಪು ಹಾಕಿದ್ರು ನೋಡ್ರಿ. ಈಗ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ರೀ. ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬೆಲ್ಲ ರೀ.
ತಗೋ ಸುಪ್ರಿಯ.
ಇದನ್ನೀಗ ಮಿಕ್ಸಿ ಹಾಕ್ಬೇಕು ನೋಡ್ರಿ. ಇದು ಎದಕ್ಕೆ ಮಮ್ಮಿ? ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇತ್ತು ಅದನ್ನ ಹಾಕ್ಯಾರ ನೋಡ್ರಿ. ಇದಕ್ಕೆ ಉಪ್ಪು, ಅರ್ಶಿನ ಪುಡಿ, ಮಸಾಲೆ ಹಾಕ್ಯಾರ ನೋಡ್ರಿ. ಮಿಕ್ಸ್ ಮಾಡಕತ್ತಾರ. ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಯಾರ. ಮಮ್ಮಿ, ಇದು ಯಾವ ಪಲ್ಯ ಮಮ್ಮಿ?
ನೀನ ಹೇಳ.
ಇದು ಹಿಟ್ಟಿನ ಪಲ್ಯ ನೋಡ್ರಿ. ಇದು ಹಿಟ್ಟಿನ ಪಲ್ಯ ನೋಡ್ರಿ. ಇಲ್ಲೇ ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತಿ ನೋಡ್ರಿ. ನೋಡ್ರಿ.
ತಲೆ ಚಿತ್ತಂದು ಪಟ್ ತಂದು ಹೋಗೈತಿ ನೋಡ್ರಿ ನಂದಂದ್ರೆ. ಇನ್ನೊಂದು 2 ದಿನ ಫ್ರೆಂಡ್ಸ್ ಹೋಕವ್ರಿ ಅಂತ ಸಾಲಿಗೆ, ಸ್ವಲ್ಪ ಆರಾಮ್ ಅನ್ಸತ್ತೆ. ಕೆಲಸ ಮಾಡೋದು ಒಂದಾದ್ರೆ ಈ ಹುಡ್ರು ಕೂಡ ಹೊಡ್ಕೊಳೋದು ಒಂದಾಗತ್ತೆ. ಹಾಂ ಸುಪ್ರಿಯ, ಅಲ್ಲ ಸುಪ್ರಿಯ, ಸುಪ್ರಿ ಮಾತಾಡಲ್ಲ.
ಇಲ್ಲ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತ್ರಿ. ಸಿಡಿತೈತಿ ಮಮ್ಮಿ ಅದು ಬರೇ. ನೋಡ್ರಿ, ಸಾಯಂಕಾಲ ಆಗೈತಿ, 5 ಗಂಟೆ. ಈಗ ಇಲ್ಲಿ ನೋಡ್ರಿ, ಕಸ ಎಲ್ಲ ಗುಡಿಸ್ಬೇಕು ನೋಡ್ರಿ. ಇನ್ನು ಕಸ ಏನು ಗುಡಿಸಿಲ್ಲ. ಬರ್ರಿ ಹೊರಗೆ ಹೋಗೋಣ. ಪಾತ್ರೆ ಎಲ್ಲ ತಿಕ್ಬೇಕ್ರಿ. ನಮ್ಮ ಅಕ್ಕನಂತ ನೋಡ್ರಿ. ಇವತ್ತು ಕಾಲು ಸವೆಲ್ಲ ಎದ್ದಕ್ಕಿರಿ, ಅಂದ್ರೆ ತೊಳೆದಕ್ಕಿರಿ. ಇಲ್ಲಿ ಇನ್ನು ಪಾತ್ರೆ ಅದಾವ್ರಿ, ಒಳಗನ ಅದಾವು. ಇನ್ನು ಇಲ್ಲೆಲ್ಲ ಕಸ ದೆಬ್ಬಿಲ್ರಿ, ಕಸ ಗುಡಿಸ್ಬೇಕು. ನಮ್ಮ ಸಿದ್ದು ಇಲ್ಲದ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಕಸ ಗುಡಿಸ್ಬೇಕ್ರಿ. ನೋಡ್ರಿ.